ನಮಸ್ಕಾರ ಎಲ್ರಿಗೂ. ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಹೊಸ್ದಾಗಿ ನೋಡೋರು ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ ಅಂತಂದು ಹೇಳ್ತಾ ಈ ಬ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಡಿ. ಇವತ್ತಿನ ಟಾಪಿಕ್ ಏನು ಇತ್ತ ಅಂತಂದು ಮುಂದೆ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತಂದು ಹೇಳ್ತಾ, ಅಷ್ಟು ಕ್ಲಿಯರ್ ಬರ್ತಾ ಇಲ್ಲ ವಾಯ್ಸು ಒಂದು ಸ್ವಲ್ಪ.
ಇವಾಗ ನಿನ್ನೆ ಥರ ಲೇಟಾಗಿ ಎದ್ದೇಳೋದು ಬೇಡ ಅಂತ ಬೇಗನೆ ಎದ್ದುಬಿಟ್ಟು ಇವಾಗ ಲೈಟ್ ಹಾಕ್ಬಿಟ್ಟು ಫಸ್ಟು ದೇವ್ರಿಗೆ ನಮಸ್ಕಾರ ಮಾಡೋಣ ಅಂತಂದೇಳಿ ಇವಾಗ ಲೈಟ್ ಹಾಕಿದ್ದೆ. ಲೈಟ್ ಹಾಕ್ಬಿಟ್ಟು ದೇವ್ರಿಗೆ ನಮಸ್ಕಾರ ಮಾಡೋಣ ಅಂತ ನಿಂತ್ಕೊಂಡು ನಮಸ್ಕಾರ ಮಾಡಿದೆ. ನಿನ್ನೆ ಗಿಲ್ಲಿ ವೀಡಿಯೋ ನೋಡ್ಕೊತ ಮೊನ್ನೆ ರಾತ್ರಿ ಲೇಟ್ ಆಯಿತು ಮಲ್ಕೊಳೋದು, ಅದಕ್ಕೆ ಲೇಟಾಗಿದ್ದಿದ್ದೆ. ಇವತ್ತು ಬೇಗನೆ ಎದ್ದು ಕೆಲಸ ಸ್ಟಾರ್ಟ್ ಮಾಡಿಕೊಂಡೆ. ಇನ್ನೇನು ಒಂದೊಂದಾಗಿ ಕೆಲಸಗಳು ಸ್ಟಾರ್ಟ್ ಮಾಡಿಕೊಂಡು ಫಸ್ಟು ಕಸ ಗುಡಿಸ್ಬಿಡ್ತೀನಿ. ನಾನು ಎದ್ದ ತಕ್ಷಣ ಏನು ಮಾಡ್ತೀನಿ ಗೋ ಬಿಡ್ತೀನೋ ಗೊತ್ತಿಲ್ಲ, ಅಂದರೆ ಒಂದು ಸ್ವಲ್ಪ ಬೇಗನೆ ಕಸ ಗುಡಿಸ್ಬಿಡ್ತೀನಿ. ಅದು ಬೇಗನೆ ಗುಡಿಸ್ಬೇಕು ಕೂಡ ಅಂತ ಹೇಳ್ತಾರೆ, ಆದ್ದರಿಂದ ಇವಾಗ ಬೇಗ ಬೇಗ ಕಸ ಗುಡಿಸ್ಕೊಂಡು ಬರ್ತಾಯಿದ್ದೆ. ನಾನು ಈ ಈ ವಿಡಿಯೋಗೆ ಈ ತಮ್ಲೇನ ಯಾಕೆ ಇಟ್ಟಿದ್ದೀನಿ ಅಂತ ನಿಮಗೆ ಡೌಟ್ ಇರ್ಬೋದು, ಮುಂದೆ ಹೇಳ್ತಾ ಹೋಗ್ತೀನಿ. ಒಂದು ಮದುವೆ ಆಗಿರೋ ಹೆಣ್ಣಿಗೆ ಇಲ್ಲ ಗಂಡ ಸಪೋರ್ಟ್ ಮಾಡಬೇಕು, ಇಲ್ಲ ಫೈನಾನ್ಷಿಯಲಿ ಗಂಡ ಚೆನ್ನಾಗಿರಬೇಕು. ಗಂಡ ಚೆನ್ನಾಗಿಲ್ಲ ಅಂದರೆ ಒಂದು ಹೆಣ್ಣಿಗೆ ಇಲ್ಲ ತವ್ರ ಮನೆಯವರು ಫೈನಾನ್ಷಿಯಲಾಗಿ ಸಪೋರ್ಟಿವ್ ಆಗಿ ನಿಲ್ಲಬೇಕು. ಅವೆರಡೂ ಇಲ್ಲದೆ ಬದುಕೋದಾಗಲಿ ಜೀವನ ಮಾಡೋದಾಗಲಿ ಈ ಸಮಾಜದಲ್ಲಿ ತುಂಬ ಕಷ್ಟ ಇರುತ್ತೆ. ಯಾಕಂದರೆ ಇಲ್ಲ ಯಾರಿಗೇ ಆಗಲಿ ಒಂದು ನೋವು ಒಂದು ನಲಿವು ಅಂತ ಹಂಚ್ಕೊಳ್ಳೋಕ್ಕೆ ಒಬ್ಬ ಗಂಡ ಆದರೂ ಇರಬೇಕು, ಇಲ್ಲ ತವ್ರ ಮನೆಯವರಾದರೂ ಇರಬೇಕಲ್ವ. ಇಬ್ಬರೂ ಇದ್ದು ಸಪೋರ್ಟಿವಾಗಿ ಈ ಗಂಡನೂ ಸಪೋರ್ಟ್ ಮಾಡಲ್ಲ, ಫೈನಾನ್ಷಿಯಲಿ ಸಪೋರ್ಟ್ ಮಾಡೋರು ಇಲ್ಲ, ಆ ಕಡೆ ತವ್ರ ಮನೆಯವರು ಮಾಡಲ್ಲ, ಈ ಕಡೆ ಗಂಡನೂ ಮಾಡಲ್ಲ ಅಂದರೆ ಆ ಹೆಣ್ಣಿನ ಪರಿಸ್ಥಿತಿ ಲೆಕ್ಕ ಹಾಕ್ಕೊಳ್ರಿ. ಆಡ್ ನೋಡಿ ನಗೋರೆ ಜಾಸ್ತಿ ಜನ ಆಗ್ಬಿಡ್ತಾರೆ, ಆ ಥರ ಪರಿಸ್ಥಿತಿ. ಯಾಕಂದರೆ ಇವಾಗ ಒಂದು ಕಷ್ಟ ಅಂತ ಬಂದಾಗ ಒಂದು ಹೆಣ್ಣಿಗೆ ಫಸ್ಟ್ ಹೇಳ್ಕೊಳೋದೇ ತಂದೆ ತಾಯಿಗೆ, ಮದುವೆ ಆಗಿದ್ದರೆ ಗಂಡನಿಗೆ. ಮದುವೆ ಆಗೋಕ್ಕೂ ಮುಂಚೆ ತಂದೆ ತಾಯಿ ಹತ್ರ ಶೇರ್ ಮಾಡ್ಕೊತೀವಿ, ಅಂದರೆ ಹಂಚ್ಕೊತೀವಿ. ಇಲ್ಲಾಂದರೆ ಮದುವೆ ಆದಮೇಲೆ ಗಂಡನ ಹತ್ರ ಹಂಚ್ಕೊತೀವಿ. ಅವರಿಬ್ಬರೂ ನಮ್ಮ ಕಷ್ಟಕ್ಕೆ ಸಹಾಯ ಮಾಡೋರಲ್ಲ, ಫೈನಾನ್ಷಿಯಲಿ ಸಪೋರ್ಟ್ ಮಾಡೋರಲ್ಲ ಅಂದರೆ ಆ ಜೀವನ ಹೆಂಗಿರುತ್ತೆ ಗೊತ್ತಾ? ತುಂಬಾ ನರಕ ಅಂದರೆ ತುಂಬಾ ನರಕ.
ಇವಾಗ ಒಂದು ಹೆಣ್ಣನ್ನ ಕೊಟ್ಟು ಒಂದು ಮನೆಗೆ ಮದುವೆ ಮಾಡಿರ್ತಾರೆ ಅಂದರೆ, ಇವಾಗ ಗಂಡ ಮಾಡಿದ್ದೆಲ್ಲ ಸರಿ ಅನ್ನೋರು ಎಲ್ಲ ಅತ್ತೆ ಅಂದರು, ಎಲ್ಲ ಮಾವಂದರು ಮತ್ತು ಗಂಡನ ಮನೆಯವರೆಲ್ಲರೂ ಸಪೋರ್ಟ್ ಮಾಡೋದೇ ಗಂಡಗೆ. ಯಾರು ತಪ್ಪಿರಲಿ ಬಿಡಲಿ ಎಲ್ಲದಕ್ಕೂ ದೂಷಿಸೋದು. ಮದುವೆಕ್ಕಿಂತ ಮುಂಚೆ ನನ್ನ ಗಂಡ ನನ್ನ ಮಗ ಒಂದು ಸ್ವಲ್ಪ ಒರಟಾನೆ ಅಂತಾರೆ. ಅದೇ ಮದುವೆ ಆದಮೇಲೆ ನನ್ನ ಮಗನ್ನ ಈ ಥರ ಮಾಡಿದೀಯ ನೀನು ಅಂತಾರೆ. ಹಂಗೆ ಅಂದರೆ ಉಲ್ಟಾ ಆಗ್ಬಿಡ್ತಾರೆ. ಮದುವೆಕ್ಕಿಂತ ಮುಂಚೆ ನನ್ನ ನನ್ನ ಮಗ ಒಂದು ಸ್ವಲ್ಪ ಒರಟಾನೆ, ಅವನು ಹಂಗೆ ಇರೋದು, ಅವನ ಗುಣನೇ ಹಾಗೆ ಅಂತಾರೆ. ಅದೇ ಮದುವೆ ಆದಮೇಲೆ ಅದೇ ಕಂಟಿನ್ಯೂ ಆಗಿರುತ್ತೆ. ಅಂದರೆ ಹೆಂಡ್ತಿ ಮೇಲೆ ಉರುಳಿಸ್ಬಿಡ್ತಾರೆ, ನನ್ನ ಮಗನ ಈ ಥರ ಮಾಡಿಕ್ಬಿಟ್ಟೆ, ಹಿಂಗೆ ಮಾಡಿಕ್ಬಿಟ್ಟೆ, ಹಂಗೆ ಮಾಡಿಕ್ಬಿಟ್ಟೆ ಅಂತ. ಅದರಲ್ಲಿ ಒಂದು ಹೆಣ್ಣು ಹೋಗಿ ಬೇರೆಯವ್ರ ಮನೇಲಿ ಕಷ್ಟ ಬೀಳ್ತಿರೋದು ಒಂದು ಹೆಣ್ಣು, ಅವ್ರ ಮನೇಲಿ ಅವ್ರ ಮಕ್ಕಳನ್ನ ಇಟ್ಕೊಂಡು ಅವ್ರ ಮಕ್ಕಳು ಅವ್ರ ಮೇಲೆ ತಿರುಗಿ ಬಿದ್ದಾಗ ದೂಷಿಸೋದು ಇನ್ನೊಬ್ರು ಕಂಡವ್ರ ಮಕ್ಕಳ ಮೇಲೆ. ಇದು ಹೆಂಗಿದೆ ನೋಡಿ, ಅವ್ರ ಮಕ್ಕಳು ಅವ್ರನ್ನ ಬೈಯೋವಾಗ ಪೇರೆಂಟ್ಸ್ಗೆ ಬಂದಿರೋ ಸೊಸೆ ಮೇಲೆ ಉರುಳಿಸ್ಬಿಡೋದು, ನೀನು ಹೇಳ್ಕೊಟ್ಟಿದ್ಯಾ, ನೀವು ಕಿವಿ ಚುಚ್ಚಿದೀಯಾ, ಹಂಗೆ ಚುಚ್ಚಿದೀಯಾ, ಹಿಂಗೆ ಚುಚ್ಚಿದೀಯಾ ಅಂತ. ಅದು ಎಲ್ಲನ ಹೋಗಲಿ, ಅದನ್ನೂ ಸೇರಿಸ್ಕೊಂಡು ಈಗ ಬಿಡು ಏನಾದರೂ ಅಂದ್ಕೊಳ್ಳಿ ಅಂತ ಸುಮ್ಮನಿರ್ಬೋದು. ಇವಾಗ ಗಂಡ ಹೆಂಡ್ತಿ ಎಲ್ಲ ಸಾಮಾನ್ಯವಾಗಿ ಎಲ್ಲ ಗಂಡ ಹೆಂಡ್ತಿನೂ ಕಿತ್ತಾಡ್ತಾರಲ್ವ. ಇವಾಗ ಎಲ್ಲರೂ ಪ್ರತಿಯೊಬ್ಬ ಗಂಡ ಒಂದು ಕಪಲ್ ಅಂದರೆ ಒಂದು ಗಂಡ ಒಂದು ಹೆಂಡ್ತಿ ಅಂತಂದು ಏನು ಮಾಡಿರ್ತಾನೋ ದೇವರು, ಎಲ್ಲರೂ ಕಿತ್ತಾಡೇ ಕಿತ್ತಾಡ್ತಾರೆ. ಸಾಮಾನ್ಯವಾಗಿ ಕಿತ್ತಾಡಿದಾಗ ಆ ಹೆಣ್ಣಿಗೆ ತವ್ರ ಮನೆಯಿಂದ ಬಲ ಇಲ್ಲ, ಯಾರೂ ಹೇಳೋರಿಲ್ಲ ಕೇಳೋರಿಲ್ಲ ಅಂದರೆ ಗಂಡಂದೇ ದರ್ಬಾರ ಆಗುತ್ತೆ. ಅದು ಅರ್ಥ ಮಾಡ್ಕೊಳೋ ಗಂಡು ಮಕ್ಕಳಿದ್ದರೆ ಅರ್ಥ ಮಾಡ್ಕೊತಾರೆ, ನನ್ನ ನನ್ನ ಅಕ್ಕ ತಂಗಿ ಥರನೇ ಅವರು ಮನೆ ಬಿಟ್ಟು ತಂದೆ ತಾಯಿನ ಬಿಟ್ಟು ಎಲ್ಲ ಬಿಟ್ಟು ಬಂದಿರ್ತಾರೆ. ನಾನು ಆ ಥರ ಮಾಡೋದು ತಪ್ಪು, ನಾನು ಅವ್ರನ್ನ ಬೈಬಾರ್ದು, ಎಷ್ಟು ಗೌರವ ಕೊಡಬೇಕೋ ಅಷ್ಟು ಗೌರವ ಕೊಡಬೇಕು. ಮತ್ತು ಅವು ಅಪ್ಪಿ ತಪ್ಪಿ ತಪ್ಪು ಮಾಡೇ ಮಾಡ್ತಾರೆ ಎಲ್ಲ ಮನುಷ್ಯ ಅಂದಮೇಲೆ ತಪ್ಪು ಮಾಡ್ದಿದ್ದಂಗೆ ಯಾರೂ ಇರೋಲ್ಲ. ಆ ತಪ್ಪು ಮಾಡಿ ಇರ್ತಾರೆ, ಅದನ್ನ ತಿದ್ದಿ ನಾನು ಅವಕಾಶ ಕೊಡಬೇಕು ತಿದ್ಕೊಳ್ಳೋದಕ್ಕೆ ಅಂತಂದು. ಅದು ಗಂಡ ಅಂದ್ಕೊಂಡ್ರೆ ಪರವಾಗಿಲ್ಲ, ಅವಳು ತಪ್ಪು ಮಾಡಲೇಬಾರ್ದು ಅಂತ ಕೂತ್ಕೊಂಡ್ರೆ ಏನು ಮಾಡೋಕ್ಕಾಗಲ್ಲ. ಅವ್ರು ತಪ್ಪೇ ಮಾಡಬಾರ್ದು ಅಂತ ಕೂತ್ಕೊಂಡಾಗ ಚಿಕ್ಕ ಚಿಕ್ಕ ವಿಷಯದಲ್ಲೂ ತಪ್ಪು ಕಂಡುಹಿಡಿತಾರೆ. ಇನ್ನೊಂದು ಗಂಡನ್ಗೆ ಏನಿದ್ರೂ ಈ ಸಂಶಯ ಅನುಮಾನ ಅನ್ನೋ ರೋಗ ಮಾತ್ರ ಬರಬಾರ್ದಂತೆ. ಆ ರೋಗ ಇದ್ದಾಗ ಗಂಡನಿಗೆ ಏನೂ ಮಾಡೋಕ್ಕಾಗಲ್ಲ. ಒಂದು ಹೆಣ್ಣು ಒಂದು ಹೆಂಡತಿ ಆಗಲಿ ಒಂದು ಹೆಣ್ಣಾಗಲಿ ಕೂತ್ಕೊಂಡ್ರು ಕಷ್ಟ, ನಿಂತ್ಕೊಂಡ್ರು ಕಷ್ಟ ಅನ್ನೋ ಅಷ್ಟು ಹಿಂಸೆಗೆ ಬಂದುಬಿಡುತ್ತೆ. ಏನೇ ಆಗಲಿ ಫ್ರೆಂಡ್ಸ್, ಎಲ್ಲರೂ ಪ್ರತಿಯೊಂದು ಹೆಣ್ಣು ದುಡಿತಾ ಇದ್ದರೆ ಮಾತ್ರ ಬೆಲೆ, ಗಂಡನೂ ಬೆಲೆ ಕೊಡ್ತಾನೆ, ಎಲ್ಲರೂ ಬೆಲೆ ಕೊಡ್ತಾರೆ. ದುಡಿಲಿಲ್ವಾ ಪರವಾಗಿಲ್ಲ, ತವ್ರ ಮನೆಯಿಂದ ಆದಾಯ ಬರ್ತಾ ಇದೆ ಒಂದು ಹೆಣ್ಣಿಗೆ, ತವ್ರ ಮನೆಯಿಂದ ಆದಾಯ ಬರ್ತಾ ಇದೆ ಅಂದು ಆವಾಗಲೂ ಬೆಲೆ ಕೊಡ್ತಾರೆ. ಅವೆರಡೂ ಇಲ್ಲ, ಆ ಕಡೆ ಆದಾಯನೂ ಬರ್ತಿಲ್ಲ, ಈ ಕಡೆ ಇವಳು ದುಡಿತಾ ಇಲ್ಲ ಅಂದರೆ ಯಾರೂ ಬೆಲೆ ಕೊಡೋರೇ ಇಲ್ಲ.
ನಾನು ಎಷ್ಟೇ ಸ್ವಾಭಿಮಾನಿ, ನಾನು ಇನ್ನೊಬ್ಬರು ಇದಕ್ಕೆ ನಾನು ಅಂದರೆ ಗಂಡು ಮಕ್ಳು ಹೇಳೋದು, ನಾನು ಇನ್ನೊಬ್ಬರ ವಸ್ತಿಗೆ ಆಸೆ ಪಡಲ್ಲ, ಇನ್ನೊಬ್ಬರು ಹಣಕ್ಕೆ ಇದು ಮಾಡಲ್ಲ, ಅದು ಮಾಡಲ್ಲ ಅಂತಂದು ಹೇಳ್ಬೋದಷ್ಟೇ, ಮಾತಿಗಷ್ಟೇ. ಅವ್ರ ಮನಸ್ಸಲ್ಲಿ ಸಾವಿರ ಇರುತ್ತೆ. ಸ ಅದು ಡೈರೆಕ್ಟಾಗಿ ಹೇಳ್ಕೊಂಡೆ ಇಂಡೈರೆಕ್ಟಾಗಿ ಟ್ರೀಟ್ ಮಾಡೋರು ಇರ್ತಾರೆ, ಆ ಥರನೂ ಇರ್ತಾರೆ. ಸುಮ್ಮನೆ ಮಾತಿಗೆ ಮಾತ್ರ ಹೇಳ್ಕೊತಾರೆ. ಮಾತಿಗೆ ಹೆಂಗಂದರೆ ನನಗೆ ಬೇಕಾಗೇ ಇಲ್ಲ ಅನ್ನೋ ಥರ ಇರ್ತಾರೆ. ಇಂಡೈರೆಕ್ಟಾಗಿ ಅವ್ರ ಕಷ್ಟ ಬಂದಾಗೋ, ಅವ್ರ ಇ ಎಮ್ ಐಗೋ, ಅವ್ರದ್ದೇನೋ ಪರ್ಸ್ನಲ್ ಕಷ್ಟ ಬಂದಾಗ ಅವಾಗ ಅಂತಾರೆ, ನನಗೆ ಸಪೋರ್ಟ್ ಮಾಡೋರೇ ಇಲ್ಲ, ಆ ಕಡೆ ಸಪೋರ್ಟ್ ಮಾಡೋರಿಲ್ಲ, ಈ ಕಡೆ ಸಪೋರ್ಟ್ ಮಾಡೋರಿಲ್ಲ, ಹಂಗೆ ಹಿಂಗೆ ಅದು ಬೇರೆ ಥರ ರಿವೆಂಜ್ ತಗೊಬಿಡ್ತಾರೆ. ಯಾರಿಗೇ ಆಗಲಿ ಏನೇ ಅಂದರೂ ಪರವಾಗಿಲ್ಲ, ಎಲ್ಲ ಎಲ್ಲಾದರೂ ಹೋಗಿ ಸಾಯಬಾರ್ದಾ ಅಂತ ಮಾತ್ರ ಅನ್ಬಾರ್ದು ಯಾರಿಗೇ ಆಗಲಿ. ಇದುವರೆಗೂ ನನಗೆ ಯಾರು ಅಂದಿಲ್ಲ, ಅದು ಮಾತ್ರ ಅನ್ಬಾರ್ದಂತೆ. ನಮ್ಮ ಅಪ್ಪಾಜಿ ಯಾವಾಗಲೂ ಅನ್ನೋರು, ಎಷ್ಟೇ ಕಷ್ಟ ಆಗಲಿ, ಇವಾಗ ತಪ್ಪು ಮಾಡಿದಾರ ಹೊಡೀರಿ, ಇಲ್ಲ ತಿದ್ದಿರಿ, ಬುದ್ಧಿ ಹೇಳಿ, ಸಾಯಿ ಅನ್ನೋ ಪದ ಮಾತ್ರ ಬಳಸಬಾರ್ದು. ಯಾಕಂದರೆ ಸಾಯಿ ಅನ್ನೋ ಪದ ಎಷ್ಟು ಹಿಂಸೆ ಕೊಡುತ್ತಂದರೆ, ಒಂದು ಹೆಣ್ಣು ಸಾಯೋಕ್ಕೂ ಕಷ್ಟನೇ. ಇವಾಗ ಒಂದು ಹೆಣ್ಣಂತಲ್ಲ, ಗಂಡು ಒಂದು ಗಂಡು ಹುಡ್ಗನಿಗೂ ಎಲ್ಲಾದರೂ ಹೋಗೋ ಸಾಯೋ, ಅವ್ನು ದುಡಿದೇ ದುಡಿದೇ ಇರೋ ಪರಿಸ್ಥಿತೀಲಿ ಹೆಂಡ್ತಿನೇ ಅನ್ಬೋದು, ಇಲ್ಲ ಮದುವೆಕ್ಕಿಂತ ಮುಂಚೆ ಅವನು ತಂದಾಕಿಲ್ಲ ಅಂದರೆ ಎಲ್ಲಾದರೂ ಸಾಯೋಗೋ, ನಿನ್ನಂಥ ಮಗು ಹುಟ್ಟಬಾರ್ದು, ಭೂಮಿಗೆ ಬಾರ ಅಂತಲೂ ಅನ್ ಅಂದಿದ್ದಾರೆ. ನಾನು ಹಳ್ಳಿ ಕಡೆ ಇದೆಲ್ಲ ಕೇಳಿದ್ದೀನಲ್ಲ, ಆ ಥರ ಅನ್ಬಾರ್ದು. ಅವ್ರ ಸಿಚುವೇಶನ್ ಇವಾಗ ಎಲ್ಲರೂ ದುಡಿತಾರೆ, ಒಬ್ಬೊಬ್ರು ಇರ್ತಾರೆ ಮೈಗಳ್ರು, ಏನು ಮಾಡೋಕ್ಕಾಗಲ್ಲ. ತಿದ್ದಿ ಬುದ್ಧಿ ಹೇಳಿದರೆ ಅವರು ಕೇಳ್ತಾರೆ. ಜೀವನ ಕೊಡೋದು ಮಾತ್ರ, ಜೀವನ ಸೃಷ್ಟಿಸೋದು ದೇವರೇ, ಹಾಗೆ ಜೀವನನ ಕಸ್ಕೊಳ್ಳೋದು ದೇವರೇ. ಹಾಗೆ ನಮಗೆ ಜೀವ ಅಂತ ಕೊಟ್ಟಿದ್ದ ದೇವರು ಒಂದಿನ ಒಂದು ಒಂದಿನ ಅಲ್ಲ ಒಂದಿನ ಆ ಜೀವನ ತಗೊತಾನೆ. ಅದು ತಗೊಳ್ಳೋವರೆಗೂ ನಾವು ಹೇಳ್ಬಾರ್ದು. ಇನ್ನೊಂದು ನನ್ನ ಪ್ರಕಾರ ಅವ್ರಾಗ ಅವರೇ ಆ ಜೀವನ ಕಳ್ಕೊಬಾರ್ದು. ಇಲ್ಲ ಸಾಧ್ಸೋಕ್ಕಾಗಿಲ್ವಾ ಜೀವನ ಮಾಡೋಷ್ಟೇ, ಅದನ್ನ ವ್ಯರ್ಥವಾಗಿ ಮಾತ್ರ ವೇಸ್ಟ್ ಮಾಡಬಾರ್ದು. ಇವಾಗ ನೀರಿದೆ ಅಂದರೆ ನಾನು ಎಷ್ಟು ಕುಡಿಬಲ್ಲೋ ಅಷ್ಟು ಕುಡಿಯೋಣ, ನನ್ನ ಕೈಲಾಗಿಲ್ವಾ ಇನ್ನೊಬ್ರಿಗೆ ಕೊಡೋಣ. ಅದು ಬಿಟ್ಟು ನಾನು ಕುಡಿದೇನೆ ಇಲ್ಲ ನನಗೆ ಕುಡಿದು ಸಾಕಾಗಿರೋ ನೀರನ್ನ ಚೆಲ್ಲಬಾರ್ದು. ಅದನ್ನ ಇನ್ನೊಬ್ರಿಗೆ ಯೂಸ್ ಆಗೋ ಥರ, ಇನ್ನೊಬ್ಬರಿಗೆ ಅಂದರೆ ಕಷ್ಟಕ್ಕಾಗೋ ಥರ ಇರಬೇಕು ನನ್ನ ಪ್ರಕಾರ. ನಿಮಗೆ ಹೇಗೆ ಅನ್ನಿಸ್ತೋ ಗೊತ್ತಿಲ್ಲ ಈ ವಿಡಿಯೋ ಬಗ್ಗೆ. ನಾನು ತುಂಬ ಹಳ್ಳಿ ಕಡೆ ಆಗಲಿ ಎಲ್ಲರ ಮನೇಲೂ ದೋಸೆ ತೂತೆ, ನೋಡೋಕ್ಕೆ ಒಳ್ಳೆ ಬಟ್ಟೆ ಹಾಕ್ಕೊತಾರೆ, ಐಷಾರಾಮಿ ಜೀವನ ಅವ್ರ ಮನೇಲೂ ಇದ್ದೇ ಇರುತ್ತೆ. ಎಲ್ಲರೂ ಮನೆಯಲ್ಲಿ ಅವ್ರದ್ದೇ ಆದ ಸಮಸ್ಯೆ ದೊಡ್ಡದಾಗಿ ಇದ್ದೇ ಇರುತ್ತೆ. ನೋಡೋರು ನೋಡೋ ಕಣ್ಣಿಗೆ ಮೇಲ್ನೋಟಕ್ಕಷ್ಟೇ ಕಾಣಬಹುದು, ಅವ್ರು ಹಾಕಿರೋ ಬಟ್ಟೆ, ಅವರು ಚೆನ್ನಾಗಿರೋ ಖುಷಿ ಮೂಮೆಂಟ್ ಅಷ್ಟೇ ಕಾಣಬಹುದು ಹೊರತು ಅವ್ರೊಳಗೆ ಏನು ನಡೀತಾ ಇದೆ, ಅವ್ರ ಮನೇಲಿ ಏನೇನು ನಡೀತಾ ಇದೆ ಅಂತ ಯಾರಿಗೂ ಗೊತ್ತಾಗಲ್ಲ. ನೋಡಿ ಜಡ್ಜ್ ಮಾಡಬಾರ್ದು ಯಾರೇ ಆಗಲಿ. ಅಯ್ಯೋ ಎಷ್ಟು ಚೆನ್ನಾಗಿದ್ದಾರೆ, ಅವ್ರ ಥರ ನಾನು ಯಾಕಿಲ್ಲ, ಇವ್ರ ಥರ ನಾನು ಯಾಕಿಲ್ಲ, ಆ ಥರ ಯಾಕೆ ಜಡ್ಜ್ ಮಾಡ್ಕೊತೀರಾ? ಫಸ್ಟ್ ನಾನು ಇವಾಗ ನಾ ಎಕ್ಸಾಂಪಲ್ ಕೊಡೋದು, ಇವಾಗ ನನ್ನ ಗಂಡ ನನಗೆ ಬೆಲೆ ಕೊಡಲ್ಲ, ನನಗೆ ಗೌರವ ಕೊಡಲ್ಲ ಅಂದರೆ ನಾನು ಕೊಡೋಣ ಬಿಡಿ, ಅದ್ರಲ್ಲಿ ತಪ್ಪೇನಿದೆ? ನನಗೆ ಒಬ್ಬರು ಕೊಟ್ಟಿಲ್ಲ ಅಂತ ನಾನು ಇನ್ನೊಬ್ರಿಗೆ ಕೊಡದೇ ಇರೋದೇನು ಸರಿ ಹೇಳಿ? ನಾವು ಕೊಟ್ಟು ಯಾರಿಗೇ ಆಗಲಿ ಕೊಡ್ದಿದ್ದವ್ರಿಗೆ ಕೊಟ್ಟು ತೋರಿಸ್ಬೇಕು, ತಿನ್ನದೇ ಇರೋರಿಗೆ ತಿನ್ನಿಸಿ ತೋರಿಸ್ಬೇಕು ಅಂತಾರಲ್ಲ, ಹಾಗೆ ಎಲ್ಲದನ್ನು ನಾವು ಕೊಟ್ಟು ನಾವು ಕಲಿಸ್ಬೇಕು ಅವರಿಂದ. ನಾವು ಒಂದು ಹತ್ತು ಸರಿ ಗೌರವ ಕೊಟ್ಟು ಮಾತಾಡಿಸ್ರಿ, ಒಂದು ಸರಿ ಆಗಲಿ ರಿಪ್ಲೈ ಬಂದೇ ಬರುತ್ತಾ? ಅದೇ ಥರ ಎಲ್ಲ ಹೆಣ್ಮಕ್ಳು ಇರೋ ಜೀವನವನ್ನು ಮಾತ್ರ ಕಳ್ಕೊಬೇಡಿ. ಇವಾಗ ಯಾರ ಮಕ್ಳಿಗೆ ಯಾರೂ ಆಗಲ್ಲ, ಇವಾಗ ಗಂಡ ಆಗಲಿ ಹೆಂಡ್ತಿ ಆಗಲಿ, ಒಂದು ಒಂದು ಮಗುವಿಗೆ ತಂದೆ ತಾಯಿ ಅನ್ನೋದು ಎರಡು ಕಣ್ಣಿದ್ದಂಗಂತೆ. ಒಂದು ಕಣ್ಣು ಹೋದ್ರೂ ಜೀವನ ಮಾಡ್ಬೋದು ನಿಜ, ಆದರೆ ಸಕ್ಸಸ್ ನನ್ನ ಜಿ ನನ್ನ ಜೀವನ ಅನ್ನೋದು ತುಂಬ ಚೆನ್ನಾಗಿ ಕಳೆದೆ ಅನ್ನೋ ಫೀಲ್ ಬರೋದೇ ಒಂದು ಒಂದು ಅಂದರೆ ತಂದೆ ತಾಯಿ ಇದ್ದಾಗ. ಒಂದು ಮಗುವಿಗೆ ಗಂಡಾಗಲಿ ಹೆಣ್ಣಾಗಲಿ ನನ್ನ ಜೀವನ ಚೆನ್ನಾಗಿದೆ ಅಂತ ಅನಿಸೋದೇ ತಂದೆ ತಾಯಿ ಇಬ್ಬರು ಇದ್ದಾಗ. ಆದ್ದರಿಂದ ಯಾರು ಎಷ್ಟೇ ಅನ್ನಲಿ, ಯಾರು ಇದನ್ನೇ ಮಾಡಲಿ, ಜೀವ ಕಳ್ಕೊಳೋ ತಪ್ಪು ಮಾತ್ರ ಯಾರೂ ಮಾಡಬಾರ್ದು ನನ್ನ ಪ್ರಕಾರ. ನಾನು ನನ್ನ ತಂದೆನ ಕಳ್ಕೊಂಡಿರೋ ನೋವಿಗೆ ನಾನು ಈ ಮಾತನ್ನು ತಗೊಂಡೆ ಅಷ್ಟೇ. ಎಲ್ರಿಗೂ ಅಷ್ಟೇ, ಸುಮ್ಮ ಸುಮ್ಮನೆ ಹೋಗಿ ಸೂಸೈಡ್ ಮಾಡ್ಕೊಳೋದು ಅದೆಲ್ಲ ಮಾಡ್ಕೊತಾರಲ್ಲ, ಅವ್ರಿಗೆ ಹೇಳ್ತಾ ಇರೋದು. ಅಂದರೆ ಇರೋದೊಂದು ಜೀವನ, ಮುಂದೆ ಏನಾಗುತ್ತಂತ ಗೊತ್ತಿಲ್ಲ, ಹಿಂದೆ ಏನಾಗಿತ್ತು ಅಂತಲೂ ಗೊತ್ತಿಲ್ಲ. ಇರೋವರೆಗೂ ಹ್ಯಾಪಿಯಾಗಿ ಕಳಿಬೇಕನ್ನೋದೇ ನನ್ನ ನನ್ನ ಉದ್ದೇಶ ಅಷ್ಟೇ, ಇನ್ನೇನಿಲ್ಲ. ಇವಾಗ ಬೆಳಿಗ್ಗೆ ಎಲ್ಲ ಟಿಫನ್ ಎಲ್ಲ ಮಾಡಿದ್ದಾಯಿತು, ಪೂಜೆನೂ ಮುಗಿಸಿದ್ವಿ ನಾನು ನನ್ನ ಮಕ್ಕಳು ಎಲ್ಲ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಇವಾಗ ನಿಶಾಂತನ್ನು ಸ್ಕೂಲಿಗೆ ಬಿಟ್ಟು ಹೋಗೋಣ ಅಂತ ಬಂದೆ. ಇಲ್ಲಂತೂ ಒಂಬತ್ತು ಗಂಟೆ ಆಯ್ತಂದರೆ ರೋಡಲ್ಲೆಲ್ಲ ಮಕ್ಕಳಿರ್ತಾರೆ, ಆ ಕಡೆಯಿಂದ ಗಾಡಿಗಳು ಬರ್ತಾ ಇರ್ತವೆ. ಎಷ್ಟೋ ಸರಿ ಗುದ್ದುಬಿಟ್ಟು ಮಕ್ಕಳೆಲ್ಲ ಬಿದ್ದಿರೋದು ಉಂಟು. ಈ ಸ್ಕೂಲ್ ಯಾವಾಗ ಚೇಂಜ್ ಮಾಡ್ತಾರೋ ಅನಿಸ್ಬಿಡುತ್ತೆ. ಅಂದರೆ ಮುಂದೆ ಕಾಂಪೌಂಡ್ ಇಲ್ಲಲ್ವ, ಗ್ರೌಂಡ್ ಇಲ್ಲ, ರೋಡ್ ರೋಡ್ ಸೈಡ್ ಇರೋದ್ರಿಂದ ಏನು ಮಾಡೋಕ್ಕಾಗಲ್ಲ. ಈ ಪರಿಸ್ಥಿತಿ ಯಾವಾಗ ಚೇಂಜ್ ಆಗುತ್ತಾ ಅಂತಂದೇಳಿ ಇವಾಗ ಅವನ್ನ ಒಳಗೆ ಬಿಟ್ಬಿಟ್ಟು ನಾವು ರಿಟರ್ನ್ ಹೋಗಿ ಟಿಫನ್ ಎಲ್ಲ ಮಾಡಿದ್ನಲ್ಲ. ಇವತ್ತಂತೂ ತುಪ್ಪ ಹಾಕಿ ಮಾಡಿರೋದ್ರಿಂದ ಸಖತ್ತಾಗಿತ್ತು ಪಲಾವು, ತುಂಬ ಇಷ್ಟ ಆಗಿ ತುಂಬ ತಿಂದೆ ಅಂದ್ಕೊಳ್ಳಿ, ಪರವಾಗಿಲ್ಲ. ನೋಡಿ ಹಸುನು ಬಿಸಿಲು ಕಾಯಿಸ್ತಾ ಇತ್ತು, ಸರಿ ಅಂತ ಮನೆಗೆ ಬಂದುಬಿಟ್ಟು ಎಲ್ಲ ಕೆಲಸಗಳನ್ನು ಪಟ ಪಟ ಅಂತ ಮಾಡ್ಕೊಂತ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching. ಹೊಸ್ದಾಗಿ ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ ಅಂತಂದು ಹೇಳ್ತಾ ಈ ವಿಡಿಯೋನೇ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಾಳೆ ಒಳ್ಳೆ ವಿಡಿಯೋ ಮುಖಾಂತರ ನಿಮ್ಮ ಮುಂದೆ ಬರ್ತೀನಿ ಅಂತಂದು ಹೇಳ್ತಾ ಪ್ಲೀಸ್ ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್.